ಸುಖದುಃಖವಲ್ಲದೆ ಬೇರೆ ಗತಿಯುಂಟೆ? ಕನಕದಾಸರು. ಅರಣ್ಯದಲ್ಲಿ ತನ್ನ ಪತಿಯಾದ ನಳನನ್ನು ಕಳೆದುಕೊಂಡ ದಮಯಂತಿಯು ಹಾವಿನ ಬಾಯಿಗೆ ಬೀಳದೆ ಆನೆಗಳ ಹಿಂಡನ್ನು ದಾಟಿ ಹೋಗಿ ಚೈದ್ಯರಾಜನ ನಗರವನ್ನು ಸೇರಿದಳು. ಧರ್ಮರಾಯನಿಗೆ ಹೇಳುತ್ತಿರುವುದು. ಕುಂತಿಯ ಮಗನೇ, ಕೇಳು, ನಳಮಹಾರಾಜನು ತನ್ನ ಪಟ್ಟಣವನ್ನು ತೊರೆದು ಹೊರಟನು. ಅವರ ವಿಧಿಯಾಟವನ್ನು ಏನೆಂದು ಹೇಳುವುದು? ಅವರು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಅನೇಕ ಯೋಜನಗಳಷ್ಟು ದೂರ ಪಯಣ ಬೆಳೆಸಿದರು. ನಡೆಯುವಾಗ ಕಾಲಿಗೆ ಗಾಯಗಳಾಗಿ ರಕ್ತ ಸುರಿಯಿತು. ಬಟ್ಟೆ ಕೆಸರುಮಯವಾದವು ಮತ್ತು ದಮಯಂತಿಯ ತಾಳಿ ಒಣಗಿತು. ಹಂಗಂದ್ರೆ ಕಷ್ಟದ ಪರಿಸ್ಥಿತಿಯಲ್ಲಿ ತಾಳಿಯ ಮಹತ್ವದ ಬಗ್ಗೆ ಚಿಂತಿಸಬೇಕಾಯಿತು. ಯುವ ಬಾಳೆಗಿಡದ ಸುಳಿಯು ಬೆಂಕಿಯ ಜ್ವಾಲೆಯಲ್ಲಿ ಸಿಲುಕಿ ಹೇಗೆ ಬಾಡಿ ಹೋಗಿದೆಯೋ ಹಾಗೆ ತೀವ್ರವಾಗಿ ಬಳಲಿದ್ದ ಮಹಿಳೆಯನ್ನು ನೋಡಿ ರಾಜನು ತನ್ನ ಮನಸ್ಸಿನಲ್ಲಿ ಮರುಗಿದನು, ಅಂದರೆ ದುಃಖಪಟ್ಟಿದನು. ಸುಂದರವಾದ ಚಿನ್ನದ ತೂಗುಮಂಚದ ಮೇಲೆ ಹೊಳೆಯುವ ಹಾಸಿಗೆಯ ಮೇಲೆ ಮಲಗುವ ಅಂತಹ ಸುಖದಲ್ಲಿದ್ದ ಮಹಿಳೆಗೆ ಈ ದುರ್ಸ್ಥಿತಿ ಬಂತಲ್ಲ ಎಂದು ನಿಟ್ಟುಸಿರು ಬಿಟ್ಟನು. ಇನ್ನು ಮರುಗುವುದು ಏಕೆ ರಾಜನೇ? ಬಿಡು, ವಿಧಿಯು ಬರೆದ ಬರವಣಿಗೆಯನ್ನು ತಪ್ಪಿಸಲು ಹರಿಹರ, ಬ್ರಹ್ಮ ಮುಂತಾದ ದೇವತೆಗಳಿಗೆ ಸಾಧ್ಯವಿಲ್ಲದ ಮೇಲೆ ನಮ್ಮ ಪಾಡೇನು? ಹರಿಯುವ ನೀರು ಕ್ಷಣವೇ ತುಂಬಬಹುದು, ಸಂಪತ್ತು ಶಾಶ್ವತವೇನು? ಇದನ್ನು ಅರಿದವನು ಮಾತ್ರ ನುವ್ವುತ್ತಾನೆ ಎಂದಳು. ಸರೋಜಮುಖಿ ಈ ನುಡಿಗಳನ್ನು ಕೇಳುತ್ತಾ ಮನಸ್ಸಿನಲ್ಲಿ ಮಿಡಿತ ರಾಜನು ಹೆಂಡತಿಯೊಂದಿಗೆ ದಟ್ಟವಾದ ಅರಣ್ಯದಲ್ಲಿ ಬರುತ್ತಿರುವಾಗ ಜಗತ್ತನ್ನು ಮೋಹಗೊಳಿಸುವಂತಹ ಪಕ್ಷಿಗಳು ಭೂಮಿ ಇಳಿಯುವುದನ್ನು ನೋಡಿ ಆಸೆಪಟ್ಟನು. ರಾಜ ತನ್ನ ಮೇಲುವಸ್ತ್ರವನ್ನು ಹಿಡಿಯಲು ಯತ್ನಿಸಿದಾಗ ಅದು ಆಕಾಶಕ್ಕೆ ಹಾರಿ ಹೋಯಿತು. ಇದು ಅವನ ದುಸ್ಥಿತಿಯನ್ನು ಸೂಚಿಸುತ್ತದೆ. ರಾಜನು ಕಲಿಪುರುಷನ ಮಾಯೆಯಿಂದಾಗಿ ಮನನೊಂದು ನಿಂತಿದ್ದಾಗ ಅವನ ಪತಿ ದಮಯಂತಿ ಅವನ ಸ್ಥಿತಿ ಕಂಡು ಮರುಗುತ್ತಾ ತನ್ನ ಸೀರೆಯ ಸೆರಗನ್ನು ಹರಿದು ಅವನಿಗೆ ಉಡಲು ಕೊಡಲು ರಾಜನು ನಾಚಿಕೆಯಿಂದ ತಲೆಬಾಗಿದನು. ರಾಜನು ತನ್ನ ಸಂಪತ್ತು, ಮಕ್ಕಳು ಮತ್ತು ಸ್ನೇಹಿತರನ್ನು ತೊರೆದು ಬಂದ ನಂಬಿದ ಪತಿಯನ್ನು ಘೋರ ಅರಣ್ಯದಲ್ಲಿ ಬಳಲಿ ನೋಯಿಸಿದ್ದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಾನೆ. ನನ್ನಂತಹ ಪಾಪಿಗಳು ಯಾರೂ ಇಲ್ಲ, ನೀನು ಇನ್ನು ತಂದೆಯ ಮನೆಗೆ ಹೋಗು ಎಂದು ಹೇಳಿದನು. ರಾಜನ ಈ ಮಾತಿಗೆ ದಮಯಂತಿ ಕೋಪ ಮತ್ತು ದುಃಖದಿಂದ, ನೀವು ಹೀಗೆ ಮುನಿದು ಮಾತನಾಡಿದರೆ ನನಗೆ ಬೇರೆ ಯಾರು ಗತಿ? ನಾನು ಪ್ರತಿದಿನ ನಿಮ್ಮ ಪಾದಕಮಲಗಳನ್ನು ಪೂಜಿಸುವುದು ಬಿಟ್ಟು ಈ ದೇಹವನ್ನು ಹೇಗೆ ಸಹಿಸಲಿ ಎಂದಳು. ನೆರಳು ದೇಹದ ಜೊತೆಯಲ್ಲದೆ ಬೇರೆ ಚಲಿಸುವುದೇ? ನಿಮ್ಮ ಪಾದಗಳ ಬಳಿ ಸುಖದುಃಖಗಳಲ್ಲದೆ ಬೇರೆ ಗತಿಯಿಲ್ಲ. ಸಾಮ್ರಾಜ್ಯವು ನನಗೆ ಮುಖ್ಯವಲ್ಲ. ನಿಮ್ಮ ನೆರಳಿನಲ್ಲಿಯೇ ಇರುವುದು, ಅಡವಿಯೇ ನನಗೆ ಮನೆಯೆಂದು ಆಕೆಯು ರಾಜನ ಪಾದಗಳಿಗೆ ಎರಗಿದಳು.
ಶೋಕವೇಕೆ ತರುಣಿ ಬಾ ಎಂದು ಹೇಳಿ ಕಮಲದಂತಹ ಕಣ್ಣುಳ್ಳ ಆಕೆಯನ್ನು ತೋಳಿಗೆ ನಳನು ದಮಯಂತಿಯ ಸೆರಗಿನಿಂದ ಕಣ್ಣೀರನ್ನು ಒರೆಸಿ ಪ್ರೀತಿಯಿಂದ ತೊಡೆಯ ಮೇಲೆ ಕೂರಿಸಿಕೊಂಡು, ನೀನು ಅವಿವೇಕಿಯೇ, ಮನಸ್ಸಿನ ದುಃಖವನ್ನು ಬಿಡು ಎಂದು ಸಮಾಧಾನಪಡಿಸಿದನು. ಹೀಗೆ ಪತಿಯನ್ನು ಸಮಾಧಾನಪಡಿಸಿ ವಿಷ್ಣುವಿನ ಧ್ಯಾನ ಮಾಡುತ್ತಾ ಮುಂದೆ ಸಾಗಲು ದಟ್ಟವಾದ ಭಯಾನಕ ಅರಣ್ಯ ಎದುರಾಯಿತು. ಪಕ್ಷಿ ಮೃಗಗಳು ಅಲ್ಲಿ ನೆರೆದಿದ್ದವು. ಅವರು ಆ ಕಾಡನ್ನು ಪ್ರವೇಶಿಸಿದರು. ಸೂರ್ಯನು ಮೆಲ್ಲನೆ ಪಶ್ಚಿಮ ಸಮುದ್ರವನ್ನು ಸೇರಿಕೊಂಡನು. ಲೋಕಕ್ಕೆ ಅಧಿಪತಿಯಾದ ನಳನ ರಾಣಿಗೆ ಶೋಕ ಆವರಿಸಿದಂತೆ ಕತ್ತಲೆಯು ಲೋಕವನ್ನು ಆವರಿಸಿತು. ಭೀಕರ ಶಬ್ದಗಳಿಗೆ ಎದುರಾದ ಕಮಲದಂತಹ ಕಣ್ಣುಳ್ಳ ದಮಯಂತಿಯನ್ನು ಕಂಡು ವಿವೇಕನಿಧಿಯಾದ ನಳನು ಅವಳನ್ನು ಸಮಾಧಾನಪಡಿಸಿ ಬಿಗಿಯಾಗಿ ಅಪ್ಪಿಕೊಂಡನು. ಯುವತಿಯೇ, ಹೆದರಬೇಡ, ಹೆದರಬೇಡ, ಇದು ವಿಧಿ ಬರೆದ ಹಣೆಬರಹ ಎನ್ನುತ್ತಾ ಒಣ ಎಲೆಗಳ ಹಾಸಿಗೆಯಲ್ಲಿ ಪತಿಯನ್ನು ಮಲಗಿಸಿ ನೋಡುತ್ತಾ ಶ್ರೇಷ್ಠ ರತ್ನದ ಮಂಚದಲ್ಲಿ ಮಲಗಿ ಪರಮ ಸುಖದಲ್ಲಿದ್ದ ಸತಿಗೆ ವಿಧಿಯ ಈ ಬರಹವೇ ಎಂದು ಹರಹರ ಎಂದು ಮರುಗುತ್ತಾ ಕಣ್ಣೀರು ಹಾಕಿದನು. ಎಲ್ಲರ ಹಾಗೆ ಈ ದಮಯಂತಿ ಪತಿವ್ರತೆಯಲ್ಲ, ಇವಳು ನನ್ನನ್ನು ಬಿಡುವುದಿಲ್ಲ. ನಾನು ಇವಳಿಗೆ ಕಾಣದ ಕಡೆಗೆ ಹೋದರೆ ಅಲ್ಲಿ ತಂದೆಯ ಮನೆಗೆ ಹೋಗುವಳು, ಇಲ್ಲಿ ತಾನೇ ಇದ್ದರೂ ಬಿಡಳು ಎಂದು ಮನಸ್ಸಿನಲ್ಲಿ ಯೋಚಿಸಿ ಆ ಮಹಾಸತಿಯು ನಿದ್ರೆಗೆ ಜಾರಿದಳು. ನಳನು ಮಲಗಿದ್ದ ದಮಯಂತಿಯ ಸೆರಗನ್ನು ಸರಿಸಿ ಅವಳನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲದೆ ಮರುಗುತ್ತಾನೆ. ದೇವರನ್ನು ನೆನೆದು ಅವಳನ್ನು ಎಚ್ಚರಿಸದೆ ಹೇಗೆ ಹೋಗಲಿ ಎಂದು ನಿಟ್ಟುಸಿರು ಬಿಡುತ್ತಾ ಹೆಂಡತಿಯನ್ನು ಬಿಟ್ಟು ಹತ್ತೆಂಟು ಹೆಜ್ಜೆ ನಡೆದ ನಳನು ಮತ್ತೆ ಅವಳ ಕಡೆಗೆ ತಿರುಗಿ ನೋಡಿದನು. ದುಃಖದಿಂದ ಮೆಲ್ಲಗೆ ಹೆಜ್ಜೆ ಇಡುತ್ತಿದ್ದ ಸತಿಯನ್ನು ನೋಡಿ ಮನಸ್ಸಿನಲ್ಲಿ ಉಂಟಾದ ಶೋಕದಿಂದ ಒಂದು ಯೋಜನ ದೂರ ನಡೆಯುತ್ತಾನೆ. ನಳನ ಮನಸ್ಸು ಪಶ್ಚಾತ್ತಾಪ ಪಡುತ್ತಾ ಕಣ್ಣುಗಳು ಹಿಂದಿರುಗಿ ನೋಡುತ್ತವೆ. ದಮಯಂತಿಯ ಇರುವಿಕೆ ಕಾಣದೆ ಹೃದಯ ಕಳವಳಗೊಳ್ಳುತ್ತದೆ. ಅವನ ಧೈರ್ಯ ಕರಗಿ ತಾಳ್ಮೆ ಮುರಿದು ಹೋಗುತ್ತಾ ಶೋಕದ ಭಾರಕಾತರನಾಗಿ ನಡೆಯುತ್ತಾನೆ. ಕರುಣೆ ತೋರಿದ ನಳನು ತನ್ನ ಹೆಂಡತಿಯನ್ನು ಕಾಡಿನಲ್ಲಿ ಬಿಟ್ಟು ಹೋಗುತ್ತಾನೆ. ಹುಲಿ ಕರಡಿಗಳ ಉಪಟಳವನ್ನು ಅವಳು ಹೇಗೆ ಸಹಿಸುವಳೋ ಎಂದು ಚಿಂತಿಸುತ್ತಾನೆ. ಅವಳ ಮೊರೆಯನ್ನು ಕೇಳಲು ಬರುವನಂತೆ. ಸೂರ್ಯನು ಪೂರ್ವದಲ್ಲಿ ಉದಯಿಸುತ್ತಾನೆ. ಕಮಲದಂತಹ ಮುಖವುಳ್ಳ ದಮಯಂತಿ ನಿದ್ದೆಯಿಂದ ಎಚ್ಚರಗೊಂಡು ಎಡಬಲ ನೋಡುತ್ತಾಳೆ. ಪತಿಯನ್ನು ಕಾಣದೆ ಮೂರ್ಛೆ ಹೋಗುತ್ತಾಳೆ. ನಿಮಿಷಕ್ಕೆ ತಿಳಿದ ಪತಿಯನ್ನು ಕಾಣದೆ ಕಾತರದಿಂದ ಅರಣ್ಯದ ಮಧ್ಯದಲ್ಲಿ ಅಳುತ್ತಾಳೆ. ದಮಯಂತಿಯು ತನ್ನ ಪತಿ ರಣಧೀರ ನೆನೆದು ಅಲುಗುತ್ತಿದ್ದಾಳೆ. ಘೋರ ಕಾನನದೊಳಗೆ ತುಂಬಿದ ನರಿಯನ್ನು ಬಿಡಿಸುವರೇ ಎಂದು ಪ್ರಶ್ನಿಸುತ್ತಾ ತನಗೆ ಬೇರೆ ಗತಿಯಿಲ್ಲ, ಮುಖ ತೋರಿಸಲಾಗದೆಂದು ದುಃಖಿಸುತ್ತಾಳೆ. ಇದು ನಳನು ದಮಯಂತಿಯನ್ನು ಕಾಡಿನಲ್ಲಿ ಬಿಟ್ಟು ಹೋದ ನಂತರದ ದಮಯಂತಿಯ ವಿಲಾಪದ ಭಾಗವಾಗಿದೆ. ಆಕೆಯು ಆಪತ್ತಿನಿಂದಾಗಿ ತೀವ್ರ ದುಃಖದಲ್ಲಿದ್ದು ಭೂಮಿಗೆ ಬೀಳಬೇಕೇ, ಬೆಂಕಿಯನ್ನು ಪ್ರವೇಶಿಸಬೇಕೇ, ಆಕೆಯು ಕರಳನ್ನು ಕುಡಿಯುವ ಬಗ್ಗೆಯೂ ಯೋಚಿಸುತ್ತಾಳೆ. ದಮಯಂತಿ ತನ್ನ ಪತಿಯಾದ ನಳನನ್ನು ಹುಡುಕಿಕೊಂಡು ಕಾಡಿನಲ್ಲಿ ಅಲೆಯುತ್ತಾಳೆ. ಅವಳು ತನ್ನ ದುಃಖವನ್ನು ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳು, ಮರ ಬಳ್ಳಿಗಳು ಮತ್ತು ಸಸ್ಯಗಳಿಗೆ ತೋಡಿಕೊಳ್ಳುತ್ತಾಳೆ. ತನ್ನ ನಿಜವಾದ ಪತಿಯಾದ ನಳಚಕ್ರವರ್ತಿಯನ್ನು ಕಂಡಿರಾ ಎಂದು ಎಲ್ಲರನ್ನೂ ಕೇಳುತ್ತಾ ಅಲುಗುತ್ತಾಳೆ. ಮುಡಿಯನ್ನು ಕೆದರಿಕೊಂಡು ಅಂದರೆ ತನ್ನ ಕೂದಲನ್ನು ಕೆದರಿಕೊಂಡು ಕೆದರಿಕೊಂಡು ಮಣ್ಣಿನಲ್ಲಿ ಉರುಳಾಡುತ್ತಾ, ಇದು ತೀವ್ರವಾದ ಶೋಕದ ಸ್ಥಿತಿ. ಭೂಮಿಯ ಮೇಲೆ ದುಡಿದೆನು, ಕಾಡಿಗೆ ಸೇರಲೆಂದು ನನ್ನ ನಿಜವಾದ ಮಗನನ್ನು ಪಡೆದಳೇ? ಈ ಲೋಕದಲ್ಲಿ ಹೆಂಡತಿಯರು ತನ್ನಂತೆ ಹೊಟ್ಟೆಪಾಡಿಗಾಗಿ ದುಡಿದು ಕಷ್ಟಪಟ್ಟವರು ಯಾರಾದರೂ ಇದ್ದಾರೇ? ದುಃಖದಿಂದ ಭೂಮಿಯ ಒಡೆಯನಾದ ಹರಿಶ್ಚಂದ್ರನ ಮುಖವನ್ನು ನೋಡಲಾರೆನೆಂದು ಹಂಬಲಿಸಿದಳು.